103 ಕೋಟಿ ರುಗಳ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ MC Sudhakar ರೆಡ್ಡಿರವರು ಚಾಲನೆ ನೀಡಿದರು. ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಬೈರತಿ ಸುರೇಶ್, ಕೋಲಾರ ಕ್ಷೇತ್ರದ MLA doctor Kothur Manjunath, MLC Anil Kumar, Kolar ನಗರಸಭೆ ಅಧ್ಯಕ್ಷರಾದ ಲಕ್ಷ್ಮೀದೇವಮ್ಮ ರಮೇಶ್, ಕೋಲಾರ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ MR Ravi, SP Nikhil ಮುಂತಾದ ಗಣ್ಯರು ಹಾಜರಿದ್ದರು. ಕಾರ್ಯಕ್ರಮದಲ್ಲಿ MLA doctor Kothur Manjunath ರವರು ಮಾತನಾಡಿದರು. Kittandur Venkatram, Punch TV news, Kolar.
ನಿಮ್ಗೆ ಎವ್ರಿ ಡೇ ಟೈಮ್ ಇದೆ. ನಮಗೂ ರಾಜಕಾರಣಿಗಳಿಗೆಲ್ಲ ಟೈಮ್ ಇಲ್ಲ. 24 ಗಂಟೆ ಕೆಲಸ ಮಾಡೋರು ಯಾರಾದರೂ ಈ ದೇಶದಲ್ಲಿ ಇದ್ದಾರೆ ಅಂದ್ರೆ ಅದು ರಾಜಕಾರಣಿಗಳು ಮಾತ್ರ 24 ಗಂಟೆ ಕೆಲಸ ಮಾಡ್ತಾರೆ. ಹಸುಗಳಿಗೆ ಹುಲ್ಲು ಕಿತ್ಕೊಳ್ಳೋಕೆ ಅಂತ ಹೇಳಿದ್ನಂತೆ. ತೆಂಗಿನ ಮರ ಏನಕ್ಕೆ ಹಾಕ್ತಾರೆ? ತೆಂಗಿನಕಾಯಿ ಕಳ್ತನ ಮಾಡಕ್ ಹಾಕ್ತಾರೆ. ಹಸುಗಳು ಹುಲ್ಲು ಕಿತ್ತಕ್ಕಲ್ಲ ಹತ್ತೋದು, ಹಂಗಿರುತ್ತೆ. ರಾಜಕಾರಣಿಗಳಂದ್ರೆ 24 ಅವರ್ಸ್ ಕೆಲಸ ಮಾಡ್ತೀವಿ, ತಲೆ ಹಿಂಗೆ ಹಿಂಗೆ ಅನ್ನೋದಲ್ಲ, ಬಂದ್ರೆ ಗೊತ್ತಾಗುತ್ತೆ ಎಲ್ಲರಿಗೆ. ಅದರಿಂದ ಇವಾಗ ಸ್ವಲ್ಪ ತಡ ಆಯಿತು, ಏನು ಅನ್ಕೋಬೇಡಿ. ಇವತ್ತು ನಮ್ಮ ಕೋಲಾರ ಹೃದಯ ಭಾಗದಲ್ಲಿ, ಕೋಲಾರ ತಾಲೂಕಿನಲ್ಲಿ ಇವತ್ತು 100 ಕೋಟಿ 3 ಲಕ್ಷ ವರ್ತಲ್ಲಿ ಇವತ್ತು ನಮ್ಮ ಸರ್ಕಾರಿ ಕಾಲೇಜುಗಳಲ್ಲಿ ಕಟ್ಟಡ ಮಾಡೋದಕ್ಕೆ, ಅದರಲ್ಲಿ ಇನ್ನು 40 ಕೋಟಿ ಕಾಮಗಾರಿಗಳು 10ನೇ ತಾರೀಕು ಟೆಂಡರ್ ಪ್ರೋಗ್ರೆಸ್ಸು ಲಾಸ್ಟ್ ಆಗುತ್ತೆ. 10ನೇ ತಾರೀಕು ಟೆಂಡರ್ ಯಾರಿಗೆ ಹೋಗುತ್ತೆ ಅಂತ ಗೊತ್ತಾಗುತ್ತೆ. ಯಾವಾಗ ನೆಕ್ಸ್ಟ್ ಮಂತು 10ನೇ ತಾರೀಕು ಟೆಂಡರ್ ಯಾರಿಗೆ ಹೋಗುತ್ತೆ ಅಂತ ಗೊತ್ತಾಗುತ್ತೆ. ಕೋಲಾರಲ್ಲಿ ಒಂದು ಕಾಯಿಲೆ ಇದೆ, ಈ ಟುಸ್ಸುಗಳು ಜಾಸ್ತಿ ಇದ್ದಾವೆ. ಏನಂದ್ರೆ ಈ ಸರ ಇಟ್ಬಿಡೋದು, ಪಟಾಕಿ ಸರ ಇಟ್ಬಿಟ್ಟು ಅವರೇ ಏನ್ ಮಾಡ್ತಾರೆ, ಬೆಂಕಿನೂ ಹಚ್ತಾರೆ ಅದು ಹೊಡಿಲಿ ಅಂತ. ಈ ಕಡೆಯಿಂದ ಬಕೆಟಲ್ಲಿ ನೀರು ಹಾಕ್ತಾರೆ, ಅದ್ರ ಮೇಲೆ ಬಕೆಟಲ್ಲಿ ಸಂದಿನ ಇನ್ನೊಬ್ಬರ ಕೈ ನೀರು ಹಾಕ್ಸ್ಬಿಡ್ತಾರೆ. ಅದಕ್ಕೋಸ್ಕರ ನಾವು ಟೆಂಡರ್ ಯಾವ್ದು ಆಗಿದೆಯೋ ಅದನ್ನ ಕೆಲಸ ಮಾಡಿದ್ದೀವಿ, ಸ್ಟಾರ್ಟ್ ಮಾಡಿದ್ದೀವಿ. ಟೆಂಡರ್ ಆಗದೆ ಇರೋದು ಯಾವಾಗ ಟೆಂಡರ್ ಆಗಿ ಬರುತ್ತೋ, ಯಾವಾಗ ವರ್ಕ್ ಆರ್ಡರ್ ಸಿಗುತ್ತೋ ಆವಾಗೇ ಅದನ್ನ ಮಾಡೋಣ ಅಂತ ಉದ್ದೇಶದಿಂದ ಇವತ್ತು ಬಿಟ್ಟಿದ್ದೀವಿ. ಮುಖ್ಯವಾಗಿ ಇವತ್ತು ಇದೆಲ್ಲ ಆಗಬೇಕು ಅಂತ ಹೇಳಿದ್ರೆ ನಮ್ಮ ಉನ್ನತ ಶಿಕ್ಷಣ ಸಚಿವರು ಸುಧಾಕರ್ ಅಣ್ಣ ಅವರು ಇದೆಲ್ಲ ಆಗ್ಬೇಕಂದ್ರೆ ಮೊದಲನೇದಾಗಿ ಕಾರಣ. ಅದಾದ್ಮೇಲೆ ಸುರೇಶ್ ಅಣ್ಣವರ ಹತ್ರ ಹೋಗಿ ಅವ್ರಿಗೆ ಹೇಳಿದಾಗ, ಇಮಿಡಿಯೇಟ್ ಮಾಡಪ್ಪ, ಕೋಲಾರ ಅಂದ್ರೆ ನಮ್ಮ ಚಿನ್ನದ ನಾಡು, ಅನೇಕ ಮಹಾನ್ ಮಹಾನ್ ವ್ಯಕ್ತಿಗಳೆಲ್ಲ ಇದರಲ್ಲಿ KC Reddy ಅವರು ಹುಟ್ಟಿರುವಂಥ ಸ್ಥಳ, MV Krishnappa, MV Venkatappa, T ಚೆನ್ನೈನವರು, ಈ ಥರ ಮಹಾನ್ ವ್ಯಕ್ತಿಗಳು, ಲತೀಫ್ ಸಾಬು ಇಂಥವ್ರು ಹುಟ್ಟಿರುವಂಥ ಜಾಗದಲ್ಲಿ ಈ ಜಾಗಕ್ಕೆ ಇನ್ನ ನಾವು ಬೆಂಗಳೂರಿಗೆ ಹತ್ತಿರದಲ್ಲಿರುವಂಥ ಇನ್ನೂ ಅಭಿವೃದ್ಧಿ ಕಮ್ಮಿ ಆಗಿದೆ ಅಂತ ಹೇಳಿದ್ರೆ ಇದು ನಮಗೆ ದುರಾದೃಷ್ಟ. ಅದಕ್ಕೆ ಮಾಡಬೇಕು ಅಂತ ಸುರೇಶ್ ಅಣ್ಣವರು ಅನೇಕ ಸಲ ಸುಧಾಕರ್ನ ಅವ್ರಿಗೆ ಹೇಳಿ ಇದನ್ನ ಇವತ್ತು ಮಾಡಿದ್ದೀವಿ. ಇವತ್ತು ನಾನು ಹೇಳ್ತಾ ಇದ್ದೀನಿ, ಆವಾಗ ಹೇಳ್ತಾ ಇದ್ರು, ಯಾರೋ ಒಬ್ರು ಮಾತಾಡ್ತಾ ಇದ್ರು, ಒಬ್ರು ಫೋನ್ ಆನ್ ಮಾಡಿ ಇಟ್ಟು ನಾನು ಕೇಳಿಸ್ಕೊಳ್ತಾ ಇದ್ದೆ, ಬಿಲ್ಡಿಂಗ್ಸ್ ಹಿಂಗೆ ತೋರಿಸ್ತಾ ಇದ್ದಾರೆ, ಇದರಲ್ಲಿ ಹಿಂಗೆ ಬರುತ್ತಾ ಅಂತ ಕೇಳ್ತಾ ಇದ್ರು, ಹಿಂಗೆ ಬರುತ್ತಾ ಅಂತ ಕೇಳ್ತಾ ಇದ್ರು. ಇದ್ಯಾವುದು ಬಿತ್ತನೆ ಬೀಜ ಅಂಗಡಿ ಅಲ್ಲ ಇದು. ಬಿತ್ತನೆ ಬೀಜ ಅಂಗಡಿ ಗೊತ್ತಲ್ಲ, ಬಿತ್ತನೆ ಬೀಜ ಅಂಗಡಿ ಅಲ್ಲ ಇದು. ಬಿತ್ತನೆ ಬೀಜ ಅಂಗಡಿಯಲ್ಲಿ ಪ್ಯಾಕೆಟ್ ಮೇಲೆ ಕೋಸು ಇಷ್ಟು ದಪ್ಪ ಹಾಕಿರ್ತಾರೆ, ಆದ್ರೆ ನಾವು ಬೆಳೆ ಹಾಕಿದಾಗ ಅದು ಬರೋದು ಇಷ್ಟೇ ದಪ್ಪ. ಇದೇನು ಬಿತ್ತನೆ ಬೀಜ ಅಂಗಡಿ ಅಲ್ಲ, ಒರಿಜಿನಲ್ ಆಗಿ ನಾವು ಮಾಡ್ತಾ ಇರುವಂಥದ್ದು. ಇಲ್ಲೇನು ಬರುತ್ತೋ ಅದೇ ಬರೋದು.
ಇಲ್ಲೇನು ಬರುತ್ತೋ, ಏನು ವಿಡಿಯೋ ಇದೆಯೋ ಅದೇ ಬರೋದು ವಿಡಿಯೋ. ಇದಕ್ಕೆಲ್ಲ ಸಹಕರಿಸಿದ ನಮ್ಮ ಇಬ್ಬರು ಮಂತ್ರಿಗಳಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ಹೇಳ್ತೀನಿ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ಅನಿಲಣ್ಣ ಅವರು ಈ ಪ್ಲ್ಯಾನ್ ಮಾಡೋದಕ್ಕೆ, ಇದೆಲ್ಲ ಮಾಡೋದಕ್ಕೆ ನಾನು ಸ್ವಲ್ಪ ಹಿಂದೆ ಹೋಗಿ ಬ್ಯುಸಿ ಇದ್ರು ನಮ್ಮ ಸುಧಾಕರನ್ ಅವ್ರ ಜೊತೆ ಕೂತ್ಕೊಂಡು ಹಂತಹಂತವಾಗಿ ಇವರು ಅದನ್ನು ಪ್ಲ್ಯಾನ್ ಮಾಡಿದ್ದಾರೆ. ಅವ್ರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ನಮ್ಮ ನಗರಸಭೆ ಅಧ್ಯಕ್ಷರು ಲಕ್ಷ್ಮೀದೇವಪ್ಪನವರು ಇದ್ದಾರೆ, ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಒಳ್ಳೆ ಅವತ್ತು ಹೇಳಿದ್ರು, ಅಣ್ಣ ಇಷ್ಟು ದಿನ ನಾನು ಅಧ್ಯಕ್ಷನಾಗಿ ನಾನು ನಗರಸಭೆಯಲ್ಲಿದ್ದೆ, ಇವತ್ತು ನನಗೆ ತೃಪ್ತಿ ತಂದಿದೆ. ಯಾಕಂದರೆ ಇಷ್ಟೊಂದು ಕಾಲೇಜುಗಳ ವಿದ್ಯಾಭ್ಯಾಸಕ್ಕೋಸ್ಕರ ಕಾಲೇಜುಗಳಿಗಿಂತ ಬಿಲ್ಡಿಂಗ್ ಕಟ್ತಾ ಇರೋದು, ನಾನು ಇವತ್ತು ನಿಮ್ಮೆಲ್ಲರ ಜೊತೆ ಇರೋದು ನನಗೆ ಇವತ್ತು ತೃಪ್ತಿ ತಂದಿದೆ. ನಾನು ಅಧ್ಯಕ್ಷನಾಗಿದ್ದೆ, ನನಗೆ ತುಂಬ ಖುಷಿ ಆಯಿತು. ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ನಮ್ಮ DC ಸಾಹೇಬರು, SP ಸಾಹೇಬರು, ನಮ್ಮ ಹನೀಫಣ್ಣ ಅವರು, ಆಮೇಲೆ ನಮ್ಮ ಎಲ್ಲ ಕಾಲೇಜಿನ ಪ್ರಿನ್ಸಿಪಾಲ್ರು, ಟೀಚರ್ಸು, ಆಮೇಲೆ ಮುಖ್ಯವಾಗಿ ಇವತ್ತೇನಾದರೂ ನಮ್ಮ ವುಮೆನ್ಸ್ ಕಾಲೇಜ್ ಏನಾದರೂ ಸ್ವಲ್ಪ ಮಟ್ಟಿಗೆ ಸರಿಪಡ್ತಾ ಇದೀವಿ ಅಂತ ಹೇಳಿದ್ರೆ ನಮ್ಮ ಸಿಂಡಿಕೇಟ್ ಸದಸ್ಯರು ಜೈದೀಪ್ ಅವರು, ಆಮೇಲೆ ನಮ್ಮ ಗೋಪಾಲ್ ಗೌಡ್ರು, ಆಮೇಲೆ ನಮ್ಮ ಅರ್ಬಾಜ್ ಅವರು, ಆಮೇಲೆ ನಮ್ಮ ಮೇಡಮ್ ಅವರು ಇದ್ದಾರೆ, ಅವರು ಆಗ್ಬೋದು. ಏನ ಬೇಕಂದ್ರೆ ನಮ್ಮ ವುಮೆನ್ಸ್ ಕಾಲೇಜ್ ಸಿಂಡಿಕೇಟ್ ನಮ್ಮ ರಗಣ್ಣ ಅವರೆಲ್ಲ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಈ ರೀತಿ ಅನೇಕ ಅಭಿವೃದ್ಧಿಗಳಿಗೆ ನಾವು ಹೋಗ್ತಾ ಇದ್ದೀವಿ. ಇದು 103 ಕೋಟಿ ರೂಪಾಯಿ ಕೆಲಸಗಳೇನು ಇವತ್ತು ಇದರಲ್ಲಿ ಅರ್ಧ ಇವತ್ತು ಕೆಲಸ ಸ್ಟಾರ್ಟ್ ಮಾಡಿದ್ವಿ, ಇನ್ನು ಅರ್ಧ 10ನೇ ತಾರೀಕು ಮೇಲೆ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳ್ತೀವಿ. ಇದೇ ಥರ ಇನ್ನ 100 ಕೋಟಿ ರೂಪಾಯಿ ನಮ್ಮ ಸರ್ಕಾರಿ ಕಾಲೇಜುಗಳಿಗೆ ತಂದು ಇದೇ ನಮ್ಮ ಸುಧಾಕರನ ಸುರೇಶಣ್ಣ ಅವ್ರ ನಾಯಕತ್ವದಲ್ಲಿ ನಿರ್ಗಾನು ನಾವು ಈ ಕೆಲಸಗಳನ್ನು ಮಾಡಿ ನಮ್ಮ ಮಿಕ್ಕಿದ ಕೆಲಸಗಳು ಮಾಡ್ತೇವೆ. ಇವತ್ತು ಗೌರ್ಮೆಂಟ್ ಲಾ ಕಾಲೇಜ್ ಅಂದರೆ ಕರ್ನಾಟಕಕ್ಕೆ ಫಸ್ಟ್ ಲಾ ಕಾಲೇಜ್ ನಮ್ಮ ಕೋಲಾರದು, ಕರೆಕ್ಟಾ ಇಲ್ವಾ ಮೇಡಮ್ ಅವ್ರು? ನೀವು ಮೇಡಮ್ ಅನ್ಬಾರ್ದು ನಿಮ್ಮನ್ನ ಅಮ್ಮ, ಅದಕ್ಕೆ ನೀವೇ ಕರೆಕ್ಟಾ ಇಲ್ವಾ? ನಮ್ಮ ಗೌರ್ಮೆಂಟ್ ಲಾ ಕಾಲೇಜು ಫಸ್ಟ್ ಕಾಲೇಜ್, ನೀವು ಇದ್ರಿ ಅಲ್ಲಿ, ಈಗ ಇಲ್ಲಿ ಬಂದಿದ್ರೆ ಮೊದಲು ಅಲ್ಲಿ ಇದ್ರಿ. ಲಾ ಕಾಲೇಜು ಫಸ್ಟ್ ಕಾಲೇಜು. ಇವತ್ತು 40-45 ಜನ ಇದರಲ್ಲಿ ಓದಿರುವಂಥ, ನಮ್ಮ ಕೋಲಾರ ಲಾ ಕಾಲೇಜಲ್ಲಿ ಓದಿರುವಂಥವ್ರು 45 ಜನ ಇವತ್ತು ಜಡ್ಜಿಗಳಿದ್ದಾರೆ. 40ರಿಂದ 45 ಜಡ್ಜಿಗಳಿದ್ದಾರೆ ಇವತ್ತು. ಇಲ್ಲಿ ಓದಿರೋರೆಲ್ಲ ಎಲ್ಲೋ ಮಟ್ಟಕ್ಕೆ ಹೋಗಿದ್ದಾರೆ. ಆದರೆ ನಮ್ಮ ಕೋಲಾರಿಗೆ ಅಂತ ಒಂದು ಇತಿಹಾಸ ಇದೆ. ಆ ಇತಿಹಾಸವನ್ನು ತಿದ್ದಬೇಕು ಅಂತ ಹೇಳಿದ್ರೆ ಇವತ್ತು ನಮ್ಮ ಕೋಲಾರಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗಲೇಬೇಕು, ಲಾ ಕಾಲೇಜು ಆಗಬೇಕು, ವುಮೆನ್ಸ್ ಕಾಲೇಜ್ ಇನ್ನೂ ಚೆನ್ನಾಗಿ ಮಾಡಬೇಕು, ನಮ್ಮ ಬಾಯ್ಸ್ ಕಾಲೇಜು ಮಾಡಬೇಕು. ಎಲ್ಲ ಸರ್ಕಾರಿ ಕಾಲೇಜುಗಳಲ್ಲಿ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ ಇರುವಂಥ ಕಾಲೇಜುಗಳನ್ನ ನಮ್ಮ ಸಾಫ್ಟ್ವೇರ್ ಕಂಪ್ನಿ ಟೈಪಲ್ಲಿ ಮಾಡಬೇಕು. ಸಾಫ್ಟ್ವೇರ್ ಕಂಪ್ನಿಯವರು ಏನಕ್ಕೆ ಅನ್ಬೇಕು, ಆ ರೀತಿಯಲ್ಲಿ ಮಾಡಬೇಕು ಅಂತ ನಮ್ಮ ಗುರಿ. ಆದರೂ ನಾವೇನು ಹೇಳ್ತೀವಿ, ಕೆಲಸ ಮಾಡಬೇಕು, ಕೆಲಸ ಮಾಡೋಕ್ಕೋಸ್ಕರ ಬಂದಿದ್ದೀವಿ, ಕೆಲಸ ಮಾಡ್ತೀವಿ ಅನ್ನೋದು ಉದ್ದೇಶದಿಂದ ಕೆಲಸ ಮಾಡ್ತೀವಿ. ಒಂದನ್ನು ಮಾತ್ರ ಹೇಳಕ್ಕೆ ಲಾಸ್ಟಾಗಿ ಇಷ್ಟಪಡ್ತೀನಿ, ನಾನು ಜಗಳ ಮಾಡ್ತೇನೆ, ಆದರೆ ಯಾವುದ್ರ ಮೇಲೆ ಜಗಳ ಮಾಡ್ತೀನಿ ಅಂದರೆ ಕೆಲಸದ ಮೇಲೆ ಜಗಳ ಮಾಡ್ತೀನಿ. ರೋಡಲ್ಲಿ ಅವ್ರ ಮೇಲೆ ಜಗಳ ಮಾಡೋದಿಲ್ಲ, ಮನೆಯಲ್ಲಿ ಜಗಳ ಮಾಡೋದಿಲ್ಲ, ಯಾರ ಮೇಲೆ ಆಫೀಸರ್ಸ್ ಮೇಲೆ ಜಗಳ ಮಾಡೋದಿಲ್ಲ. ಕೆಲಸ ಮಾಡಿಸ್ತೀವಿ, ಕೆಲಸ ಮಾಡೇ ತೀರ್ತೀವಿ. ಇನ್ಯಾಕ ಕೆಲವೊಂದು ಕಾರ್ಯಕ್ರಮಗಳಿದ್ದಾವೆ, ಅದೆಲ್ಲ ಅಪ್ರೂವಲ್ ಆಗಿ ಬಂದಮೇಲೆ ಹೇಳ್ಬೇಕಾಗ್ತದೆ. ಮೊದಲನೇದಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ಒಳ್ಳೆ ವಿದ್ಯೆ ಕೊಟ್ಬಿಟ್ಟು ಒಳ್ಳೆ ಉದ್ಯೋಗ ಕೊಟ್ಬಿಟ್ರೆ, ರೈತರಿಗೆ ಒಳ್ಳೆ ಫೆಸಿಲಿಟೀಸ್ ಕೊಟ್ಟರೆ, ರೈತರಿಗೆ ಒಳ್ಳೆ ಫೆಸಿಲಿಟೀಸ್ ಕೊಟ್ಟರೆ ಏನಕ್ಕೆ ನಮ್ಮ ಹತ್ರ ಯಾರು ಬರ್ತಾರೆ? ಹಾಸ್ಪಿಟ್ಲು, ಎಜುಕೇಷನ್, ಎಂಪ್ಲಾಯ್ಮೆಂಟ್, ಅಗ್ರಿಕಲ್ಚರ್, ಈ ನಾಲ್ಕು ನಾವು ಕ್ಲಿಯರಾಗಿ ಕೊಟ್ಬಿಟ್ರೆ ನಮ್ಮ ಹತ್ರ ನೊಣ ಹೊಡ್ಕೊಂಡು ನಾವೇ ಕುತ್ಕೋಬೇಕಷ್ಟೇ. ನಮ್ಮ ಆಫೀಸ್ಗಳ ಹತ್ರ ಯಾರೂ ಬರೋದಿಲ್ಲ, ಅವ್ರವ್ರ ಕೆಲಸದಲ್ಲಿ ಅವ್ರವ್ರು ಬ್ಯುಸಿಯಾಗಿ ಅವ್ರವ್ರು ಇದ್ಬಿಡ್ತಾರೆ. ಇಷ್ಟು ಕೊಟ್ಟರೆ ಸಾಕು, ನಾವು ಬೇರೆ ಏನು ಕೊಡೋದು ಬೇಡ ಈ ದೇಶಕ್ಕೆ, ಇಷ್ಟೇ ಕೊಟ್ಟರೆ ಸಾಕು. ನೋಡಿ, ಇವತ್ತು ಕೇರಳ ಕೇರಳ ಅವರು ಈ 5ನೇ ತಾರೀಕೇನೋ ಡಿಕ್ಲೇರ್ ಮಾಡ್ತಾ ಇದ್ದಾರೆ, ಬಡವರೇ ಇಲ್ಲದೆ ಇರುವಂತ ಸ್ಟೇಟ್ ಕೇರಳ. ಏನಪ್ಪ ಗೊತ್ತಾ ಇದೆ ಯಾರಿಗಾದ್ರೂ? ಗೊತ್ತಾ? ನೋಡಿದ್ದೀರಾ? ಯಾರಾದ್ರೂ ಕೇಳಿಸ್ಕೊಂಡಿದ್ದೀರಾ? ಈ 10ನೇ ತಾರೀಕೇನೋ ಮಾಡ್ತಾ ಇದ್ದಾರೆ ಕೇರಳದಲ್ಲಿ, ಬಡವರು ಇಲ್ಲ ನಮ್ಮಲ್ಲಿ, ಎಲ್ಲ ನಾವು ಬಿಲೋ ಪಾವರ್ಟಿ ಬಿಟ್ಟು ಊಟಕ್ಕೆ ಓಡಾಡಕ್ಕೆ ಖರ್ಚಿಗೆ ಇಲ್ಲ ಅಂತ ಕೇರಳ ಅವರು ಡಿಕ್ಲೇರ್ ಮಾಡ್ತಾ ಇದ್ದಾರೆ. ಇವತ್ತು ಇಂಡಿಯಾದೆಲ್ಲ ಫಸ್ಟ್ ಸ್ಟೇಟು. ಆ ಥರ ನಮ್ಮ ಕೋಲಾರ ಜಿಲ್ಲೆನೂ ನಾವು ಮಾಡ್ಕೋಬೇಕಂದ್ರೆ ಈ 4 ಕೆಲಸಗಳನ್ನ ನಾವು ಮಾಡಬೇಕಾಗ್ತದೆ. ಖಂಡಿತವಾಗ್ಲೂ ಆ 4 ಕೆಲಸವನ್ನು ನಾವು ಮಾಡ್ತೀವಿ. ಅಭಿವೃದ್ಧಿ ವಿಚಾರದಲ್ಲಿ ಹಿಂದೆ ಹೋಗೋದಿಲ್ಲ. ಅಭಿವೃದ್ಧಿ ವಿಚಾರ ನಿಮ್ಮೆಲ್ಲರ ಹತ್ರ ಇರ್ತೀವಿ. ಇವತ್ತು ಇನ್ನೂ ಒಂದ್ಸಲಿ ನಾನು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಅಧಿಕಾರಿ ವರ್ಗದವ್ರಿಗೂ ಎಲ್ಲರಿಗೂ ನಾನು ಹೇಳೋದಿಷ್ಟೇ, ಕೆಲಸ ಮಾಡಿ, ದೇವ್ರು ಒಳ್ಳೇದು ಮಾಡ್ತಾರೆ. ಟೀಚರ್ಸು ಅಷ್ಟೇ, ಕೆಲಸ ಮಾಡಿ. ಇವತ್ತು ನನ್ನ ಹುಟ್ಟಿದಬ್ಬದ ದಿವಸ ನಮ್ಮ ಗುರುಗಳಾದಂಥ BT ಕೃಷ್ಣಪ್ಪನವ್ರಿಗೆ ಪಾದಕ್ಕೆ ನಮಸ್ಕಾರ ಹಾಕಿ ನಾನು ಬರೋದು. ನನ್ನ ಹುಟ್ಟಿದಬ್ಬದ ದಿವಸ ಹತ್ರ ಹೋಗಿ ನನ್ನ ತಂದೆ ತಾಯಿಗೆ ನಾನು ನಮಸ್ಕಾರ ಹಾಕ್ತೀನಿ ಇಲ್ವೋ, ನನ್ನ ಗುರುಗಳಿಗೆ ನಾನು ನಮಸ್ಕಾರ ಹಾಕ್ತೀನಿ. BT ಕೃಷ್ಣಪ್ಪನವರು ಅಂತ ನಮ್ಮ ಗುರುಗಳು. ಒಳ್ಳೆ ಕೆಲಸ ಮಾಡಬೇಕು. ಆದರೂ ನಾನು ಒಂದು ಹೇಳ್ತೀನಿ, ನಮ್ಮ ಜಿಲ್ಲೆಯ ಏನು ಅಧಿಕಾರಿ ವರ್ಗದವ್ರು ಇದ್ದಾರೆ, ಅವ್ರ ಕೆಲಸ ನಮಗೆ ತೃಪ್ತಿ ತಂದಿಲ್ಲ. ಯಾಕಂದ್ರೆ ನಾವು ನಮ್ಮ ಫಾಸ್ಟ್ಗೆ ನಮ್ಮ ಮಟ್ಟಿಗೆ ಅವ್ರು ಬರೋಕ್ಕಾಗ್ತಾ ಇಲ್ಲ. ಆದರೆ ಕೆಲಸಗಳು ಮಾಡೋದ್ರಲ್ಲಿ ತುಂಬ ಹಿಂದೆ ಹೋಗ್ತಾ ಇದ್ದೀವಿ. ಅದರಿಂದ ಇನ್ನು ಮುಂದಿನ ದಿನಗಳಲ್ಲಿ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಜೊತೆ ಕುತ್ಕೊಂಡು ಯಾರ್ಯಾರ್ದು ಏನಂತ ಚರ್ಚೆ ಮಾಡಿ ಎಲ್ಲವನ್ನು ಸರಿಪಡಿಸಿ ಮುಂದಿನ ದಿನಗಳಲ್ಲಿ ಇನ್ನ ಶಾಲಾ ಕಾಲೇಜುಗಳಿಗೆ ಒತ್ತನ್ನು ಕೊಟ್ಟು, ಇಂಡಸ್ಟ್ರೀಸ್ಗೆ ಒತ್ತನ್ನು ಕೊಟ್ಟು, ರೈತರಿಗೆ ಒತ್ತನ್ನು ಕೊಟ್ಟು, ಹಾಸ್ಪಿಟಲ್ಸ್ಗೆ ಒತ್ತನ್ನು ಕೊಡೋದೇ ನನ್ನ ಕಾನ್ಸೆಪ್ಟ್. ಈ 4ಕ್ಕೆ ಬೇರೆ ಯಾವುದೂ ಇಲ್ಲ ನಮಗೆ. ಈ 4 ಮಾಡ್ತೀವಿ, ಮಾಡೇ ತೀರ್ತೀವಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.